Hi friends, good morning, welcome back to my YouTube channel. ಇವತ್ತು 11 ಗಟ್ಟು ಮಾಡೋದಿದೆ. ಸೊ ಬೆಳಿಗ್ಗೆನೇ ರಾಮಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಇವತ್ತು ಶ್ರಾವಣ ಸೋಮವಾರ, ಸೊ ಅಭಿಷೇಕ ಮಾಡಿಸ್ಬೇಕಿತ್ತು. ಅಕ್ಕ, ನಾವು ಮೂರು ಜನ ಅಕ್ಕ ಮತ್ತು ಮಮ್ಮಿ, ದೊಡ್ಡಮ್ಮ, ಅಣ್ಣ ಅಷ್ಟೇ ಬಂದಿದ್ದೀವಿ. ಆಂಟಿ ಇನ್ನೂ ಮನೇಲಿದ್ದಾರೆ, ಕೆಲಸ ಇದೆ ಅಂತ. ಮಧ್ಯಾಹ್ನ ಒಂದು 12 ಗಂಟೆ ಅಷ್ಟೊತ್ತಿಗೆ ಬೀಗರು ಬರ್ತಾರೆ, ಅಷ್ಟೊತ್ತಿಗೆಲ್ಲ ಕೆಲಸ ಮುಗಿಬೇಕು. ಸೊ ರಾತ್ರಿನೇ ಎಲ್ಲ ಐಟಮ್ಸ್ ಕೊಟ್ಟೋಗಿದ್ರು. ಇವಾಗ ಜಸ್ಟ್ ಅಭಿಷೇಕ ಮಾಡಿಸ್ಕೊಂಡು ಹೋಗಬೇಕು ಅಣ್ಣನ ಹೆಸರಲ್ಲಿ. ಯಾರ್ಯಾರು ಅಭಿಷೇಕ ಮಾಡಿಸ್ಬೇಕು ಅಂತ ಬರ್ಸಿರ್ತಾರೋ ಅವರು ಒಳಗಡೆನೇ ಹೋಗಿ ಲಿಂಗುಗೆ ಅವರೇ ಪೂಜೆ ಮಾಡಿ ಅವ್ರ ಕೈಯಿಂದನೇ ಮಾಡಿಸ್ತಾರೆ ಅಭಿಷೇಕ. ಅದಕ್ಕೆ ಏನೇನು ಬೇಕೋ ಐಟಮ್ಸ್ ಎಲ್ಲ ಮೊದಲೇ ಕೊಡಿಸಿರ್ತಾರೆ. ಆಮೇಲೆ 9 ಗಂಟೆ ಅಷ್ಟೊತ್ತಿಗೆ ಅದಾದೆಲ್ಲ ಪೂಜೆ ಆದಮೇಲೆ ಪ್ರಸಾದನ ಕೊಟ್ಟು ಕಳಿಸ್ತಾರೆ ಮನೆಗೆ. ನಾವು ಪೂಜೆ ಮುಗಿಸ್ಕೊಂಡು ಹೋಗ್ಬಿಡ್ತೀವಿ. ಬೇಗನೆ ಬಂದಿದ್ದೀವಿ, 7:30 ಆಗಿದೆ ಇವಾಗ. ಆಮೇಲೆ ಬಂದು ಪ್ರಸಾದ ಕಲೆಕ್ಟ್ ಮಾಡ್ತಾರೆ. ಜಸ್ಟ್ ಸಿಂಪಲ್ಲಾಗಿ ರೆಡಿಯಾಗಿ ಬಂದಿದ್ದೀವಿ. ಆಮೇಲೆ ಮನೆಗೆ ಹೋಗಿ ಮತ್ತೆ ರೆಡಿ ಆಗಬೇಕು. ಇನ್ನು ತಂಗಿ ಮತ್ತು ಅಣ್ಣ, ನಮ್ಮ ತಮ್ಮ, ಅತ್ತಿಗೆಯರು ಇನ್ನೂ ಬಂದಿಲ್ಲ. ಫಂಕ್ಷನ್ ಟೈಮ್ ಅಷ್ಟೊತ್ತಿಗೆ ಬಂದು ಬರ್ತಾರೆ. ಇವಾಗ ಆಲ್ಮೋಸ್ಟ್ ಮಕ್ಕಳೆಲ್ಲ ರೆಡಿ ಮಾಡಿಟ್ಟು ಹೊರಗಡೆ ಕೂರಿಸಿದ್ದೀವಿ. ನಮ್ಮಪ್ಪ ಮತ್ತು ಮಾಮ ಎಲ್ಲ ನೋಡ್ಕೋತಾ ಇದ್ದಾರೆ. ನಮ್ಮ ಅತ್ತಿಗೆಯರು ಬಂದರು, ಅವರು ರೆಡಿ ಆಗ್ತಾ ಇದ್ದಾರೆ. ನಮ್ಮ ತಂಗಿನೂ ಬಂದಳು. ಇವತ್ತು ಮಾರ್ನಿಂಗ್ ಬಂದಳು ಮೈಸೂರಿಂದ, ಇವಾಗ ಮನೆಗೆ ಬಂದಳು, ಅವಳು ರೆಡಿ ಆಗ್ತಾ ಇದ್ದಾಳೆ. ಆಲ್ಮೋಸ್ಟ್ ಎಲ್ಲರೂ ಬಂದಿದ್ದಾರೆ ನಮ್ಮ ಕಡೆ ಬೀಗರು, ರೆಡಿ ಆಗ್ತಾ ಇದ್ದಾರೆ. ಇವರು ನಮ್ಮ ಮಾಮನ ಹೆಂಡ್ತಿ, ಅಂದರೆ ನಮ್ಮ ಮಮ್ಮಿ ತಮ್ಮನ ಹೆಂಡ್ತಿ. ಇವರು ಬ್ಲಾಗಲ್ಲಿ ಹಾಕಿರಲಿಲ್ಲ, ಇದೇ ಫಸ್ಟ್ ಟೈಮ್ ತೋರಿಸ್ತಾ ಇರೋದು. ಇನ್ನು ಮಿಕ್ಕಿರೋರೆಲ್ಲ ಆಲ್ಮೋಸ್ಟ್ ಗೊತ್ತಿರೋದೆ. ಇವರೆಲ್ಲ ನಮ್ಮ ಫ್ಯಾಮ್ಲಿನೇ, ಇವ್ರು ನಮ್ಮ ತಂಗಿ. ಇನ್ನೂ ರೆಡಿ ಆಗ್ತಾ ಇದ್ದಾರೆ. 12 ಓ ಕ್ಲಾಕಿಗೆ ಅಷ್ಟೊತ್ತಿಗೆ ಫಂಕ್ಷನ್ ಸ್ಟಾರ್ಟ್ ಆಗುತ್ತೆ. ನಾವೆಲ್ಲ ರೆಡಿ ಆದ್ವಿ. ಈಗ ಗುರುಗಳು ಬಂದರು. ಹೊರಗಡೆ ಎಲ್ಲ ಒಳಗಡೆ ಪೂಜೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಫಸ್ಟ್ ಬಂದ ತಕ್ಷಣ ಪಾದ ಪೂಜೆ ಮಾಡ್ತಾ ಇದ್ದಾರೆ ಅವ್ರದ್ದು ಆಂಟಿ. ಪಾದ ಪೂಜೆ ಆದಮೇಲೆ ಹೊರಗಡೆ ಎಲ್ಲ ಪೂಜೆಗೆ ರೆಡಿ ಮಾಡ್ಕೋತಾರೆ. ಅಷ್ಟೊತ್ತಿಗೆ ಬೀಗರು ಬಂದುಬಿಡ್ತಾರೆ. ಅದೇನು ಮಾತುಕತೆ ಮಾಡ್ತಾರೆ. ಆಮೇಲೆ ಮಾತುಕತೆ ಬ್ಲಾಗೆಲ್ಲ ನೆಕ್ಸ್ಟ್ ಬ್ಲಾಗಲ್ಲಿ ಹಾಕ್ತೀನಿ.
ಜಗದಾತ್.
ಜಂಗಮಂ ಕೈ ಬಿಡಬಾರ್ದು. ಜಂಗಮಂ ಸಕಲ ನಿಷ್ಕಲ ಭರಿತ ಸುಚ್ಚರಿತ ಜಂಗಮಂ ಜಗದಾತ್ಯ ವೀರ ಪರಂ ಭಕ್ತ ನಿಜ ಜಂಗಮದ ಚರಣಂ ಜಕ್ಕೆ ಶರಣ ಶರಣ. ಓಂ ಶ್ರೀ ಅನಾದಿ ಶಾಶ್ವತಂ ಶಾಂತನ್ನಂ ಚೈತನ್ಯ ಚಿತ್ಪುಷ್ಪಾಕಾರಂ ಭಸ್ಮಂ ಧಾರಯಾಮಿ. ಪರಮಾನಂದ ಸೌರಭ್ಯ ಪರಿಪೂರ್ಣ ದಿಗಂತರ ಪ್ರಭಸರ ಗಂಧಂ ಧಾರಯಾಮಿ. ಸ್ವಲ್ಪ ಓಂ ಅಕ್ಷಾತಾಂ ಧನಂ ಅಕ್ಷಾತಾಂ ಸಮರ್ಪಯ. ಜುಗಲಂ ತ್ರಿಗುಣಾಕಾರಂ ತ್ರಿನೇತ್ರಂ ಚಕ್ರಂ ಪಾಪಂ ಶಿವಾರ್ಪಂ ನಮಸ್ಕಾರಂ ಕರೋಮಿ. ಹರ ಶಂಭೋ ಮಹಾದೇವ ವಿರೂಪಾಕ್ಷ ತ್ರಿಲೋಚನೆ ದಯಾ ಸಿಂಧು ದೀನಬಂಧು ರಕ್ಷ ರಕ್ಷಕ ಮಹೇಶ್ವರ ಮಾಯ ಭಕ್ತವತ್ಸಲ ಶ್ರೀ ಸ್ತೋತ್ರಂ ಸಮರ್ಪಯಾಮಿ. ಜಯ ಮಂಗಲಂ ಜಯ ನಮಃ ಪಾರ್ವತೀಶ್ವರ ಮಹಾದೇವ.
ಇವಾಗ ಪಾದ ಪೂಜೆ ಎಲ್ಲ ಮುಗೀತು. ಆ ನೀರನ್ನ ಎಲ್ಲ ಮನೆಯೆಲ್ಲ ಚಿಮುಕಿಸ್ತಾ ಇದ್ದಾರೆ. ಆಲ್ಮೋಸ್ಟ್ ಎಲ್ಲರೂ ರೆಡಿಯಾಗಿದ್ದಾರೆ. ಇಲ್ಲಿ ಮಳೆ ಏನಿಲ್ಲ, ತುಂಬ ಚೆನ್ನಾಗಾಗಿದೆ. ಮಳೆ ಇದ್ದರೆ ತುಂಬ ಕಷ್ಟ ಆಗೋದು. ಹೊರಗಡೆ ಎಲ್ಲ ಶಾಮಿಯಾನೆಲ್ಲ ಹಾಕಿದ್ದಾರೆ, ಮಳೆ ಏನೂ ಇಲ್ಲ. ಇವರಿಬ್ಬರು ನಮ್ಮ ಅತ್ತಿಗೆಯರು, ಇವರು ನಮ್ಮ ಅಣ್ಣ, ಈ ಕಡೆ ಇರೋರು ನಮ್ಮ ತಮ್ಮ, ಇವರು ನಮ್ಮ ಅಣ್ಣನ ಮಗಳು, ಇವರು ನಮ್ಮ ಅಪ್ಪಾಜಿ, ನಮ್ಮ ಮಾವ, ನಮ್ಮ ತಂಗಿ ಗಂಡ, ನಮ್ಮ ತಂಗಿ ಅಕ್ಕನ ಮಗಳು, ಎಲ್ಲ ನಮ್ಮ ರಿಲೇಷನ್ನೇ. ಇನ್ನೂ ಬೀಗರು ಬಂದಿಲ್ಲ, ಅವ್ರನ್ನೇ ಕಾಯ್ತಾ ಇದ್ದೀವಿ. ಅವರು ದಾರಿ ದೂರ ಅಲ್ವಾ, ಮುಧೋಳ ಬಾಗಲಕೋಟೆ ಡಿಸ್ಟಿಕ್ಕು. 12 ಓ ಕ್ಲಾಕಿಗೆ ಬರ್ತೀನಿ ಅಂದಿದ್ರು, 1 ಓ ಕ್ಲಾಕ್ ಆಯಿತು ಅವ್ರು ಬರೋ ಅಷ್ಟೊತ್ತಿಗೆ. ಇವಾಗ ಜಸ್ಟ್ ಬಂದರು, ಒಂದು 15ರಿಂದ 16 ಜನ ಬಂದಿದ್ದಾರೆ. ಇವಾಗ ಅವ್ರಿಗೆ ಕರ್ಕೊಂಡೋಗಿ ಟೀ ಕಾಫಿ ಎಲ್ಲ ಕುಡಿಸಿ ಆಮೇಲೆ ಮಾತುಕತೆ ಸ್ಟಾರ್ಟ್ ಮಾಡ್ತಾರೆ. ಅದನ್ನು ನೆಕ್ಸ್ಟ್ ಬ್ಲಾಗಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನನ್ನ ಫೋನು ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಎಲ್ಲ ಮೆಮ್ರಿ ಫುಲ್ ಆಗಿಬಿಟ್ಟು ಜಾಸ್ತಿ ಲಾಂಗ್ ಬ್ಲಾಗ್ ಅಪ್ಲೋಡ್ ಆಗ್ತಾಯಿಲ್ಲ, ಅದಕ್ಕೆ ಬ್ಲಾಗ್ ಆಗ್ತಾಯಿಲ್ಲ ನಿನ್ನೆಯಿಂದ. ಸೊ ಅದಕ್ಕೆ ಶಾರ್ಟ್ ಶಾರ್ಟ್ ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಇವಾಗ ಬೀಗರೆಲ್ಲ ಬಂದರು, ಒಳಗಡೆ ಕೂತಿದ್ದಾರೆ. ಅವ್ರಿಗೆ ಕಾಫಿ ಟೀ ಎಲ್ಲ ನಮ್ಮಿಬ್ಬರು ಅಕ್ಕಂದರು ಮತ್ತು ನಮ್ಮ ಆಂಟಿ ಅವರೇ ಮಾಡ್ತಾಯಿದ್ದಾರೆ. ನನಗೆ ಮತ್ತು ನಮ್ಮ ತಂಗಿ ಚಿಕ್ಕ ಮಕ್ಕಳು, ಸೊ ಹಂಗಾಗಿ ನಾವು ಹೋಗಲೇ ಇಲ್ಲ. ಮಕ್ಕಳಿಗೆ ಹೊಟ್ಟೆ ಹಸ್ದ್ಬಿಟ್ಟಿತ್ತು, ಟೈಮ್ ಆಗಿತ್ತು, ಅದಕ್ಕೆ ಟೀ ಕಾಫಿ ಕುಡ್ಕೊಂಡು ಅಲ್ಲೇ ಕೂತಿದ್ವಿ ಸೆಕೆಂಡ್ ಫ್ಲೋರ್ ಮನೇಲಿ. ಇವಾಗ ಪೂಜೆಗೆಲ್ಲ ಮಾಡ್ಕೋತಾ ಇದ್ದಾರೆ. ಇದು ಕಂಪ್ಲೀಟ್ ವೀಡಿಯೋ ನೆಕ್ಸ್ಟ್ ಬ್ಲಾಗಲ್ಲಿ ಹಾಕ್ತೀನಿ, ದಯವಿಟ್ಟು ನೋಡಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಮತ್ತು ವಾಚ್ ಮಾಡಿ. ಇಷ್ಟ ಆಗಿದ್ದರೆ ಲೈಕ್ ಮತ್ತು ಶೇರ್ ಮಾಡಿ.